ನಮ್ಮ ಅವ್ವಯ್ಯ ನಮ್ಮಪ್ಪಯ್ಯ ಮದುವೆ ಮಾಡ್ಕೊಟ್ಟು ಹೋದವ್ರು ಬರ್ರೇ ಇಲ್ಲ, ಎರಡು ದಿನ ಆಯ್ತು. ನಾನು ಹಿಂಗ ಇರ್ಬೇಕೇನು?
ಅಲ್ಲಲ್ಲ, ನನ್ನ ನೆಂಟ್ರು ಇಲ್ಲ ಕುಂತಾಳ, ನಾನು ಎಲ್ಲೋದ್ಲು ಅಂತ ಹುಡುಕ ಬಂದೆ. ಹಾಂ ಹಾಂ, ಏನ್ ಚಂದದಳ ನನ್ನ ನೆಂಟ್ರು, ಗೊಂಬು ಗೊಂಬು ಇದ್ದಂಗೆ ಅದಳ. ಹ್ಞೂ, ಮುಟ್ಟಿ ಕೈ ತೊಳ್ಕೊಬೇಕು ಹಂಗದಳ, ಹೆಂಗದಳ, ಚೆಲುವೆ ಚೆಲುವೆ. ಮುಟ್ಟಿ ಕೈ ತೊಳ್ಕೊಳ್ಳೋದಲ್ಲ, ಕೈ ತೊಳ್ಕೊಂಡು ಮುಟ್ಟಬೇಕು ಹಂಗದಳ ನಮ್ಮ ಹುಡುಗಿ. ಹ್ಞೂ, ನಾನು ಕನ್ಫ್ಯೂಸ್ ಆಗಿ ಏನೇನೋ ಮಾತಾಡಕತ್ತಾನಿ. ಚಂದುಳ್ಳಿ ಚೆಲುವೆಯ ಅಂದವ ನೋಡಿ.
ಯಪ್ಪೋ, ಈ ಮುದಿಯಾತ ಯಾಕಪ್ಪ ಬಂದ? ನನಗಂತೂ ಒಂದು ಅರ್ಥನೇ ಆಯ್ತಿಲ್ಲ. ಇವನು ಯಾಕಪ್ಪ ಇಲ್ಲಿಗೆ ಬಂದ? ಅಯ್ಯಯ್ಯೋ, ಅಲ್ಲೋದ್ರ ಹ್ಞೂ ಹುಡುಗಿರ್ ಜೊತೆ ಹುಡುಗಿರ್ ಜೊತೆ ಮನೆ ಕಂದಿದ್ರೆ ಪಿಂಕಿ ಜೊತೆಗೆ ಇವನ್ ಜೊತೆಗೆ ಅಲ್ಗೂ ಬರ್ತಾನ. ಹ್ಞೂ, ನಿನ್ನ ನೆಂಟ್ರು ಅನ್ಕೊಂಡು ಇಲ್ಗೂ ಬರ್ತಾನ. ನಂಗೆ ಬೇಡ ಇವನು.
ನೀನಂದ್ರೆ ನಂಗೆ ಹೇಳ್ತಿತ್ತ ಗೊತ್ತಾ ಬಂಗಾರಿ, ಆದ್ರೆ ನೀನೇ ನನ್ನ ಹತ್ರ ಬಂದಾಗೆಲ್ಲ ಬಂದಾಗೆಲ್ಲ ದೂರ ಸರ್ಕೊಂಡು ಹೋಗ್ಬಿಡ್ತಿ. ಹಿಂಗೆ ಮಾಡಬಾರ್ದು ಕಣ್ಲೇ. ಅಯ್ಯೋ, ಇದೇ ನಿಲ್ಲಿತ್ತವಳು, ಅಲ್ಲಿಗೆ ಜಿಗದ್ಬಿಟ್ಲು. ಏ ಏನು, ಓ ನಾನು ನಿನ್ ಗಂಡ ಕಮ್ಮಿ, ಮುಟ್ಬಾರ್ದು ಮುಟ್ಬಾರ್ದು ಅಂದ್ರೆ ಹೆಂಗ? ಹ್ಞೂ, ನಿನ್ಗ ನಾನು ತಲೆ ಕಟ್ಟಿನಿ, ಏನು ಹಂಗೆ ಕೊಡ್ತಿ?
ಗಂಡ ಅಂತೆ ಗಂಡ, ನಿಮ್ಮ ಅಜ್ಜಿ ಪಿಂಡ ನೋಡಕ್ ಹೆಂಗತಿ ಮಕ ನೋಡ್ಕೊ ಮಕ್ವ. ಹ್ಞೂ, ಒಳ್ಳೆ ಊರ್ ಮಾರ ಇದ್ದಂಗದಿ. ಹ್ಞೂ, ಮುದಿಯಾತ ನಿನ್ನನ್ನು ನಮ್ಮ ಅವ್ವ ಮದುವೆ ಮಾಡ್ಕೊಟ್ರೆ ಹೆಚ್ಚೈತೆ, ನಿನ್ ಜೊತೆಗೆ ಸೇರ್ತೀನಿ ಬಿಡ್ತೀನಿ, ನಿನ್ನ ಜೊತೆಗೆ ಇರ್ತೀನಿ ಅನ್ಕಂಡು ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ನೀನ್ ನನ್ನ ಮುಟ್ಟಕ್ ಕೊಡ್ದು. ಬಿಡೆಯ ಬಿಡೆಯ, ಮೆಟ್ರ ಕೈ ಇಟ್ಟಿಲ್ಲ ಬಿಡೆ. ಯಾರು ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ. ಅಮ್ಮ ಅಮ್ಮ ಅಮ್ಮ, ಇವಯ್ಯ ಮೆಟ್ರ ಇಡುತ್ತ. ಅಯ್ಯಪ್ಪ, ಬಿಡೆಯ ಬಿಡೆಯ, ಸತ್ಕಿ ತಗೊಬಿಟ್ಟನು ಬಿಡೆ.
ಅಯ್ಯೋ ಅಯ್ಯೋ ಗೌಡ್ರೆ, ಏನ್ ಮಾಡ್ತಿದ್ರಿ? ಬಿಡ್ರಿ ಬಿಡ್ರಿ, ಈಗ ತಾನೇ ಜೈಲಕ್ಕೆ ಹೋಗಿ ಇವಾಗ ಒಂದ್ ಎರಡು ವರ್ಷ ಆಗದೆ ಬಂದು ಹ್ಞೂ ಇಂಥವೆಲ್ಲ ಬೇಕೇನ? ಬಿಡ್ರಿ ಬಿಡ್ರಿ ಕೊಡ್ರೆ ಬಿಡ್ರಿ. ನೀನ್ ನನ್ನನ್ನು ಮದುವೆ ಆಗಿದ್ಯಾ, ನಾನು ನಿನ್ನನ್ನು ಮದುವೆ ಆಗಿವ್ನಿ. ನೀನಲ್ಲ, ನಾನು ನಿನ್ನನ್ನು ಮದುವೆ ಆಗಿವ್ನಿ. ನೀನ್ ನನ್ನ ನೆಂಟ್ರಾಗಿರ್ಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡು ಅಟ್ಟಿಯಾಗಿ ಬಿದ್ದಿರ್ಬೇಕು. ಇಲ್ಲಾಂದ್ರೆ ನೋಡು ಮೆಟ್ರೈಸಕ್ಕೆ ಸಾಯಿಸ್ಬಿಡ್ತೀನಿ. ನಿಮ್ಮಪ್ಪ ನಿಮ್ಮಂಗೆ ಸುಮ್ಮನೆ ಕೊಟ್ಟಿದ್ದೀನಿ ರೊಕ್ಕನ. ಏಯ್, ನೀನ್ ನನ್ನ ಜೊತೆ ಇರ್ಲಿ, ನನ್ನ ನೆಂಟ್ರಾಗಿರ್ಲಿ, ನಮ್ಮ ನಮ್ಮ ಅಕ್ಕಂಗೆಲ್ಲ ಅಡುಗೆ ಮಾಡಾಕ್ಲಿ ಅಂದ್ಬಿಟ್ಟು ಮಾಡ್ಕೊಂಡಿರೋದು ಮದುವೆ. ನೀನ ಏನು ಹೇಳು, ಮಾಡ್ಕೊಂಡಿರ್ಲಿ ಅಂತೇಳಿ ದೂಸರ ಮಾತಾಡಬಾರ್ದು. ಇವತ್ತು ಹೊರಕ್ಕೆ ಹೋಯ್ತಾವಿ, ಬರ್ಬೇಕು ನನ್ನ ಜೊತೆ ಕಷ್ಟ ತಿರ್ಗಾಡ್ಕೊ ಬರುಮಂತ. ಯಪ್ಪ, ಇವ್ರ ದರ್ಪ ಎಲ್ಲ ಯಾವಾಗ ನಿಲ್ಲುತ್ತೋ ಏನೋ. ಹ್ಞೂ, ವೆಣ್ಕುತ್ತ ಹಂಗೆ ಸುತ್ತಾನ. ಹ್ಞೂ, ಕಿಟ್ಟಡ್ಕಾದನ ದುಡ್ಡು ದುರಂಕರ ಹಂಗೆ ಆಡಿಸ್ತಾದ. ಏನೋ ಬತ್ತಿ ಬರಕಿಲ್ಲ, ಹೇಳೆ ಹೇಳೆ.
ಹಾಂ ಹಾಂ, ಬರ್ತೀನಿ ಬರ್ತೀನಿ, ಜೊತೆ ಆಗ್ತಾನೆ ಬರ್ತೀನಿ. ನಿನ್ನ ಮೆಟ್ರ ಪಟ್ರ ಕೈಯಾಗ ಕೊಡ. ಯಪ್ಪ, ಕತ್ತು ನೋವು ಬಂದ್ಬಿಡ್ತು. ಹೆಂಗೆ ನೋಯ್ತೈತೆ ಗೊತ್ತೇನ ಕತ್ತು.
ಬರ್ಬೇಕು, ಬಂದಿಲ್ಲ ಅಂದ್ರೆ ನಿನ್ನ ಬಿಟ್ಕೊಡೋದು ಮಾತೇ ಇಲ್ಲ. ನೀನು ಯಾವತ್ತಿದ್ರು ನನ್ನೋಳು ನನ್ನೋಳು ಕಣೆ, ನಿನ್ನ ಯಾರಿಗೂ ಬಿಟ್ಕೊಡಕ್ಕಿಲ್ಲ, ನೀನು ನನ್ನೋಳು ಅಷ್ಟೇ. ನೋವಾಯ್ತವ ನೋವಾಯ್ತ ಬಂಗಾರಿ, ಆದ್ರೆ ಬುದ್ಧಿ ಕಲಿಯೋದ ನೀನು. ಹ್ಞೂ, ನನ್ನ ಎಂಟ್ರು, ನನ್ನ ಮದ್ದು ಎಂಟ್ರು ಇವಳು. ಹ್ಞೂ, ಇವರಪ್ಪ ಇವರವ್ವ ಇವಳನ್ನ ಮಾರ್ಬಿಟ್ಟಾರ. ಹ್ಞೂ, ಇವಾಗ ನೋಡು ನನ್ನ ಸರಿ ಇವಳು.
ಯಪ್ಪ, ಹುಚ್ಚ ಮೋಳಿ ನನ್ನ ಮಗ ಸೌ ಸೈಕೋ ಇದ್ದಂಗೆ ಅದಾನ. ಹೆಂಗ್ ಮಾತಾಡ್ತಾನೆ, ಹೆಂಗ್ ಮುದ್ದು ಮಾಡ್ತಾನೆ. ಯಪ್ಪ, ನನ್ನ ಮಗನ ಹತ್ರ ಹೆಂಗಪ್ಪ ಇರೋದು? ನಮ್ಮಪ್ಪ ನಮ್ಮ ಬೇರೆ ಇವನ್ ತಕ್ಬಿಟ್ಟು ಹೋಗಾರೆ, ಇವನ್ ಜೊತೆಗೆ ಬೇರೆ ಹೋಗ್ಬೇಕಂತೆ ಈಗ.
ನಂಗೆ ಹೊರಗೆ ಸ್ವಲ್ಪ ಕೆಲಸ ಅದ, ನಾನು ಹೋಗಿ ಬರ್ತೀನಿ. ಆಟ್ರೊಳಗೆ ಸಂಜೆ ಒಳಗೆ ನೀನು ರೆಡಿ ಆಗಿರ್ಬೇಕಷ್ಟೇ. ಆಗಿಲ್ಲ ಅನ್ಕ ನಿನ್ ತಿಥಿನೇ ಕಾಣಿಸೋದು. ಏನವ ತಾಯ್ಯ, ಹೋಗಿ ಹೋಗಿ ನಿಮ್ಮಪ್ಪ ನಿಮ್ಮವ್ವ ಇಂತ ಕಟ್ಕೊಂಡ್ ಮದುವೆ ಮಾಡ್ಕೊಟ್ರಲ್ಲ. ನೋಡು, ಆಯಮ್ಮ ನೋಡಿದ್ರ ಎಲ್ಲಾರ್ಗು ಹಂಗ ಹಿಂಗ ಅಂತ ಮಾತಾಡೋಳು. ಇವಾಗ ನೋಡು ಮನೆ ಕುತ್ಕೊಂಡಳು ಹಂಗ ಆಗದ. ದೇವಿನ ಮದುವೆ ಮಾಡ್ಕೊಡಕ್ ಹೋದ್ಲು, ಇವಾಗ ನೀನೇ ಆಗಿ ಅನ್ಭವಿಸತ್ರ ಪರಿಸ್ಥಿತಿ ಬಂತು. ಅದಕ್ಕೆ ಯಾವ ಹೆಣ್ಮಕ್ಳು ಕೆಟ್ಟದ್ದು ಬಯಸಬಾರ್ದು ಕವ.
ಯಪ್ಪ, ಈ ಮನೆ ಒಳ್ಳೆ ಜೈಲಿದ್ದಂಗದ, ಕಟಕ್ರಿದ್ದಂಗೆ ಅದಾರ. ಎಲ್ಲಾರು ಕಡಿ ಬಡಿ ನಂಗ ಅದಾರ. ನನಗಂತೂ ಈ ಮನೆಯಾಗ ಕುಂತ್ ಕುಂತ್ ಕುಂತು ಭಯನೇ ಐತೈತಿ. ನನ್ನೆಲ್ಲರೂ ಸಾಯಿಸ್ಬಿಡ್ತಾರ, ಏನು ಮಾಡ್ಬಿಡ್ತಾರ ಅಂತೇಳಿ.
ಏ ವೀಣಮ್ಮ, ಬಾರೇಲಿ ಒಂಚೂರು ಹೊರಕ. ಏ ಗೌಡ ಅನ್ಸ್ಕೊಂಡ್ರ ಲೌಡಿ ಮಗನೇ, ಬಾಯಲ್ಲಿ ಒಂಚೂರು ಹೊರಕ. ಎಂತ ಕೆಲಸ ಮಾಡಿ ನನ್ ಮಗಳಗ ನೀನು, ಬಾರೇಲಿ ಹೊರಕ.
ಏನೇ ನಿಂದು ಗಂಟ್ಲಾರ ಕಂಬಳ ಮಟ್ಕ ಮನೆ ಹತ್ರ ಬಂದು ಬಡ್ಕಂತಿಲ್ಲ, ಏನ್ ನಿಂದು? ಎದಕ್ಕಂಗ ಯಾರ ಹಾಕೊಳ್ಳೋದು? ಏನೇ ಆಯ್ತು?
ಏನು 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 ಅಂದ್ರ ಏನು ಅಂತ ಹೇಳ್ದಂಗಿರ್ತಾರೇನ? ಹಾ, ನನ್ ಮಗಳಿಗೆ ಎಂತ ಕೆಲಸ ಮಾಡೋ ನೋಡು ನಿನ್ನ ತಮ್ಮ. ಹ್ಞೂ, ನಿನ್ ತಮ್ಮರಾಜ ನನ್ ಮಗಳ ಜೊತೆಗೆ ಸೇರಿ ಸೇರಿ ಬಸ್ರಿ ಮಾಡ್ಕೊಂತಾನ. ಮೂರ್ ತಿಂಗಳಾಗೈತಿ ನನ್ ತಂಗಿ ನನ್ ಮಗಳಿಗೆ, ಎರಡ್ ತಿಂಗಳು ಮೂರ್ ತಿಂಗಳು. ಅದಕ್ಕೆ ಹ್ಞೂ ನಮಗ್ ಗೊತ್ತಾಗೈತಿ ಇವಾಗ ಆಕಿ ಬಸ್ರಿ ಅನ್ನೋದು. ಅದಕ್ಕ ಹೋಗುದಮ್ಮ, ಅಯ್ಯೋ ಇಲ್ಲ ಏನ್ ಮಾಡ್ಬೇಕು ಅನ್ಕೊಂಡಿರಿ ಅಂತ ಕೇಳೋಮ ಅನ್ಕ ಬಂದಿರೋದು.
ನನ್ನ ಮಗ ಏನಪ್ಪ ಎಲ್ಲ ಕಡೆ ಆ ಮದುವೆ ಆಗ್ದಂಗ ಹಂಗ ಹಿಂಗ ಮಕ್ಳು ಉಡ್ಸ್ಬೇಕು, ಇಂಥ ಹೆಣ್ಮಕ್ಳನ್ನ ಇಟ್ಕೊಂಡು ಮಕ್ಳು ಉಡ್ಸ್ಬೇಕು ಮಾಡ್ಬೇಕು ಅನ್ಕೊ ಬಂದವನೇ ಹೆಂಗಪ್ಪ ಇವನು? ಆ ಮೊದಲು ನೋಡಿದ್ರೆ ಎರಡು ತಿನ್ ಸೈಜ್ ಹೋದ, ಇವಾಗ ನೋಡಿದ್ರೆ ಹಿಂಗ ಹೆಂಗಪ್ಪ ಮಾಡೋದು ಇವನ್ ಕತಿಯೋ? ಲೋ ಏನಲ್ಲ ಮಂಚ ಇದು? ಆ ಎಲ್ಲ ಕಡೆ ಮಂಚ ಯಾರು ಬಂದಿಯಲ್ಲ, ನಿಂದು ಏನಿದು? ಆ ಬಸ್ರಿ ಅಂತೆಲ್ಲ ಅವಳು ಏನ್ಲ ಉತ್ತರ ಇದು? ಏನ್ಲ ಉತ್ತರ ಕೊಡೋದು?
ಅಲ್ಲ ಕನಕಯ್ಯ, ಯಾವನ್ ಜೊತೆ ಮಲ್ಗಿದ್ಲು, ಯಾರ ಜೊತೆ ಮಲ್ಗಿದ್ಲು? ನನ್ನ ಜೊತೆ ಒಂದ್ ತಿಕ್ಕಿತ ಮಲ್ಕಂದ ತಕ್ಷಣ ಮಕ್ಳಾಗ್ಬಿಟ್ಟವೇನ? ಹ್ಞೂ, ಇನ್ನ ಎರಡು ಎರಡು ಜನ ಜೊತೆ ಮಲ್ಕ ಬಂದಿದ್ಲ ಇವಳು. ಹ್ಞೂ, ಇವಾಗ ಬಂದವಳು ನೋಡು.
ಏ ಮಾತ್ ಮ್ಯಾಗ ಲಿಗ ಇರ್ಲಿ, ನಾಲ್ಗೆ ಕಿತ್ತಿ ನಾಯಿನರಿಗೆ ಹಾಕ್ಬಿಡ್ತೀನಿ ಮಗನ. ಇನ್ನೊಂದ್ಕಿತ ಅನ್ಗಿಂದಿ ಅಂದ್ರ ಇಂಥ ಮಾತುಗಳು ಯಾರ ಹತ್ರ ಆಡ್ತಿರೋದು? ನನ್ ಮಗಳು ಆದ್ರಗಿತಿ ಅಂತ ಹೇಳ್ತಿದಿ? ನನ್ ಮಗ್ಳುಗ ಅಷ್ಟು ಲಿಗ ಐತಿ, ಲಿಗಿರುದ್ಕಿ ನಿನ್ ತಕ್ ಬಂದ್ ಮಲ್ಕೊಂಡು ಹಿಂಗ ಆಡಿರೋದು ಬೇವರ್ಸಿ ಮುಂಡ ಅವಳು. ಹ್ಞೂ, ಬೇಯಿಸಿದ್ರೆ ಹಿಂಗ್ಯಾಕಾಯ್ತಿತ್ತು?
ಅಷ್ಟು ಲಿಗಿರೋಳು ನನ್ನ ಯಾಕೆ ಬಂದು ಮಲ್ಕೋಬೇಕಿತ್ತು? ಹ್ಞೂ, ರೊಕ್ಕ ತೋರ್ಸಿನಿ, ರೊಕ್ಕ ಕಿತ್ಕೊಂಡಾಳ ಮಾಡಾಳ. ಹ್ಞೂ, ಮೊದಲು ಮಾಂಗಲ್ಯ ಚೈನ್ ಇತ್ತೇನೋ ಅವಳು ಕೊರಳಾಗ, ಇವಾಗ ಮಾಂಗಲ್ಯ ಚೈನ್ ಮಾಡಿ ಸಾಕಿಲ್ಲ ನಾನು. ನನ್ನ ಹತ್ರ ರೊಕ್ಕ ಕಿತ್ತು ಕಿತ್ತು ಎಲ್ಲ ಮಾಡಿಸ್ಕೊಂಡವಳ. ಹ್ಞೂ, ಅದು ಅವಳೇನು ಮಳ್ಳಿ ಮಳ್ಳಿ ಮಂಚ ಕಾಲೇಜ್ ಅಂದ್ರೆ ಮೂರು ಮತ್ತೊಂದು ಅಂತಿದ್ರಂತ. ನನ್ನ ಹತ್ರ ಇದ್ದಂಗೆ ಯಾರ್ಯಾರ ಹತ್ರಕ್ಕೆ ಹೋಗಿದ್ಲೋ ಏನೋ. ಹ್ಞೂ, ಗಂಡ ಬಿಟ್ಟು ಬಂದಾಗ ಹೆಂಗಿರ್ಬೇಕಂತ ಗೊತ್ತಾಗಿಲ್ವ ಅವಳ್ಗ? ನನ್ನ ಜೊತೆಗೆ ಬಂದ್ಲು, ಮಂದಿ ಜೊತೆಗೆ ಇನ್ಯಾರ ಜೊತೆಗೆ ಹೋಗಿದ್ದಾಳು.
ಏನೋ ಮಾತಾಡ್ತೀಯ, ಏನೋ ಮಾತಾಡ್ತೀಯ, ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ವ ಇವತ್ತು? ನನ್ ಗಂಡಂಗ್ ಹೇಳಿದ್ರೆ ಸಾಯ್ಸೇ ಬಿಡು. ನಂಗ್ ನೆನ್ನೆನೆ ವಿಚಾರ ಗೊತ್ತಾಯ್ತು. ಹ್ಞೂ, ನನ್ ಗಂಡಂಗ್ ಹೇಳಿದ್ರೆ ಎಲ್ಲಿ ಬೈತಾನ ಬಿಡ್ತಾನೋ ಅಂದ್ಬಿಟ್ಟು ಸುಮ್ನೆ ಬಿಟ್ಟಿದ್ದು. ಓ, ಏನ್ ನಾಟಕ ಮಾಡ್ತೀಯೇನ ಅಕ್ಕ ತಂಗಿ ತಮ್ಮ ಇಬ್ರು ಸೇರ್ಕೊಂಡು? ಹಾ, ಏನ್ ಮಾಡ್ಬೇಕು ಅನ್ಕೊಂಡಿರಿ? ಬಂದು ಊರು ಹೆಣ್ಮಕ್ಳನ್ನೆಲ್ಲನೂ ಕೆಡ್ಸಿ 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 ಹಿಂಗ ಹಾ ಹಾಳ್ ಮಾಡ್ಬಿಟ್ಟು ನಿಂತ್ಕೋಬೇಕು ಅನ್ಕಂಡಿ? ಗಂಡನ್ ಬಿಟ್ಟು ಬಂದವು, ಗಂಡ ಇಲ್ದಾರವು ಎಲ್ಲಾರ್ನು ಮಡಿಕ ಮಡಿಕಂದು ನೀನು.
ನೋಡು ನಾಗಿ, ಇದೆಲ್ಲ ರೋಡಾಗ ನಿಂತ್ಕೊಂಡು ಮಾತಾಡೋದಲ್ಲ. ಆಮ್ಯಾಗ ನಿನ್ನ ಮಗಳು ಮರ್ಯಾದೆ ನನ್ನ ತಮ್ಮನ ಮರ್ಯಾದೆ ಎರಡೂ ಹೋಗ್ತಾವ. ನಡಿ ಒಳಗೆ ಕುತ್ಕೊಂಡು ಮಾತಾಡುವಂತ, ಇದು ಹೊರಗೆ ಕುತ್ಕೊಂಡು ಮಾತಾಡುವಂಥದ್ದಲ್ಲ, ನಡಿ.
ಏನಾದ್ರೂ ಆಗ್ಲೇ ಅಮ್ಮೋರ, ನನ್ ಮಗ್ಳಗ ನ್ಯಾಯ ಸಿಗ್ಬೇಕು. ನಿಮ್ ಮಗ ಕೇ ನಿನ್ ತಮ್ಮ ಕೆಡ್ಸಿರೋದಂತೂ ಕರೇನೆ. ಹ್ಞೂ, ಅವನು ಅವಳನ್ನ ಯೂಸ್ ಮಾಡ್ಕೊಂಡು ಬಿಟ್ಟು ಬಿಟ್ಟವನ. ಹ್ಞೂ, ಇವಾಗ ನನ್ನ ತಮ್ಮಂಗತ್ ಮತ್ತೆ ಕಳ್ಸುಮ ಅಂದ್ರ ಸೇರ್ಸ್ಕೊಂತಾರ ಇಲ್ವೋ ಅನ್ನೋ ಭಯ.
ಏ ಅಕ್ಕಯ್ಯ, ಇವನಿದಕ್ಕೆ ಇವಳಿದಕ್ಕೆ ಯಾಕೆ ಹೋಯ್ತಿ? ಸುಮ್ಮನೆ ಬಿಟ್ಬಿಡು ಅಕ್ಕಯ್ಯ, ಬಿಟ್ಬಿಡು. ಇವಳು ಎರಡು ಜನದ ಹತ್ರ ಹೋಗಿ ಬಂದವಳ ಮಕ್ಕಳು ಗೊತ್ತಿಲ್ಲ. ಹ್ಞೂ, ಇವಳನ್ನ ನಾನು ಮದುವೆ ಬೇಕು ಇಟ್ಕೋಬೇಕೆ, ನನ್ನ ಕೈಲಿ ಆಗಕ್ಕಿಲ್ಲ. ಹ್ಞೂ, ಆ ಮಗು ನಂದಲ್ಲ.
ಸುಮ್ಕ ಹೋಗಜ ಹೋಗಜ, ನಾ ಮಾತಾಡ್ತೀನಿ. ಹ್ಞೂ, ನಾನು ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಗೊತ್ತೈತಿ, ಹೋಗ್ತೀರ ಅಷ್ಟೇ.
ಹ್ಞೂ, ನಮ್ಮ ಅಕ್ಕ ಕಣ್ಣು ನೋಡಿತಾವಳು, ಏನೋ ಹೇಳ್ತಿರಂಗತ್ತಾಳ. ಹೋಯ್ತೀನಿ ಹೋಯ್ತೀನಿ.
ನಡಿಯವ ಇತ್ಲು ಮನೆಯಾಗ ಮಾತಾಡಮಂತೆ. ಇಲ್ಲಿ ಅವಳು ಬೇರೆ ಜಯ ಜಯ ಇವಳು ಜಯಮ್ಮನ ಮಗಳದಳ ತನು, ನಡೀರಿ ಅಲ್ಲಿ ಮಾತಾಡಮಂತೆ.
ಸರಿ ಬರ್ರಿ ಅಮ್ಮೋರ, ಮಾತಾಡ್ರಿ. ಅದೇನ್ ಮಾತಾಡ್ತೀರ? ನನ್ ಮಗ್ಳಿಗಂತೂ ನ್ಯಾಯ ಸಿಗ್ಬೇಕು ಅಮ್ಮೋರ. ಸಿಕ್ಕಿಲ್ಲ ಅಂದ್ರೆ ನಾನ್ ಮಾತ್ರ ಸುಮ್ನಿರಕ್ಕಿಲ್ಲ.
ನ್ಯಾಯ ಬೇಕೇನೆ ನ್ಯಾಯ ನಿನ್ಗೆ ಕೊಡಿಸ್ತೀನಿ ನೋಡಿ. ನನ್ನ ತಮ್ಮನೇನು ಏನು ಕಾಂಜಿ ಪಿಂಜಿ ಅನ್ಕೊಬಿಟ್ಟು ರೊಕ್ಕಿಟ್ಟಿರೋ ಹತ್ರಕ್ಕೆ ಬಂದು ಮಕ್ಕಂಡು ನೀನು ನಿನ್ನ ತೆವಲ್ಗೇನು ಹೋಗಿತ್ತೆ ಅದ್ರಗಿತ್ತಿ ಬಾಡಿ ಮಾಡ್ತೀನಿ ಒಂಚೂರು ನಿನ್ಗೆ.
ಅದಕ್ಕೆ ಕಣ್ಮಗ್ಳೇ ಹೇಳೋದು, ಇಂಥವ್ರ ಸಹವಾಸ ನಿಂಗೆ ಯಾಕೆ ಬೇಕಿತ್ತು? ನನ್ನ ತಮ್ಮನ್ ನೀನ್ ಚೆನ್ನಾಗಿ ನೋಡ್ಕಂತಿದ್ನಲ್ಲೇ, ಹೋಗಿ ಹೋಗಿ ಗೌಡನ್ ಜೊತೆಗೆ ಮಕ್ಕಂಡು ನೀನು ಎಂತ ಕೆಲಸ ಮಾಡ್ಕೊಂಡಿಯೇ? ನಿಮ್ಮ ಅಪ್ಪಂಗ್ ಗೊತ್ತಾದ್ರೆ, ಊರ್ ಜನಕ್ ಗೊತ್ತಾದ್ರೆ ಹೆಂಗೋ ಹ್ಞೂ ವಯ್ಯ ಹರಿಚಂದ್ರಪ್ಪನ ಹೆಂಗೋ ಬಾಯಿ ಮುಚ್ಚೀನಿ, ಹ್ಞೂ ಅವಳು ಕಲ್ಲವನು ಹೇಳ್ಕೊಂಡ್ ಬರಕಿಲ್ಲ, ಹೆಂಗೆ ನಮ್ ಜೀವನ ಗೊತ್ತಾಗಕ್ಕಿಲ್ವೇನೆ ನಿಮ್ಗೆ ಅಟ್ಟುವೆ? ಇಂಥವ್ರ ಸಂಘ ಬೇಕಿತ್ತೇನೆ ನಿಮ್ಗ? ಹೆಂಗಂದ್ರು ನೋಡು ಮಕ್ಕೊಡ್ದಂಗ.
ಅಲ್ಲ ಕಣವ, ಹೊಡೆದ್ರು ಅಂದ ತಕ್ಷಣ ಹೊಡ್ಸ್ಕೊಂಬಿಡುತ್ತೆ, ಇದು ಮಾಡಿದ್ರೆ ಬೈಸ್ಕೊಂಬಿಡುತ್ತೆ. ಹ್ಞೂ ನಾನು ಬೈಸ್ಕೊಳಕ್ಕಿಲ್ಲ ಕಣವ. ಹ್ಞೂ ಅವ್ನು ನನ್ನ ಕೆಡ್ಸೋನು ನನ್ನ ಜೊತೆಗೆ ಅದಾನ, ಕೆಡ್ಸೋನು ಅನ್ನೋದ್ಕಿಂತ ನನ್ನ ಜೊತೆಗೆ ಇದ್ದ ಅವನು. ಹ್ಞೂ ಅವಯ್ಯ ನಿನ್ನ ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ ಅಂತೇಳಿ ಆಸೆ ಹುಡ್ಸಿ ಹಿಂಗೆ ಮೋಸ ಮಾಡಿಬಿಟ್ರೆ ಯಾರು ಇದು ಬಿಡ್ತಾರವ? ಏನೇ ನಾಗಿ, ಏನೇ ಆ ನಿಂಗಿ ತಿರಿಕಲ್ರಿ ಇಲ್ಲಿ ಇಬ್ರುವೆ. ಏ ಏನು ನಮ್ಮ ಅಮ್ಮಂಗೆ ಹಂಗೆ ಹೊಡೆದ್ಬಿಟ್ಟೆ ನೀನು? ಹೆಂಗೆ ಹೊಡೆದೆ ನೀನು? ಹೆಂಗೆ ಹೊಡೆದೆ? ಹಾಂ ಎದಕ್ಕೆ ಕೊಡ್ದೆ ನೀನು ನಮ್ಮ ಅಮ್ಮಂಗ? ಎದಕ್ಕೆ ಕೊಡ್ದೆ ನೀನು? ನಿಮ್ಮ ಅಮ್ಮಂಗ ಎರಡು ನಿನಗೆ ನಾಲ್ಕು ಬೀಳ್ತವೆ ಅದ್ರಗಿತ್ತಿ. ಹಾಂ ನನ್ನ ತಮ್ಮನ ರೋಡಲ್ಲಿ ನಿಂತು ಮರ್ಯಾದೆ ತೆಗಿಬೇಕಂತ ಮಾಡಿ, ಆ ವೀಣ ಮುನ್ನೆ ಮರ್ಯಾದೆ ತೆಗಿಬೇಕಂತ ಮಾಡಿ ಊರ ಹೆಂಗಸ್ರು ಒಂಚೂರು ಕುಮ್ಮಕ್ ಕೊಟ್ಟಾರೆ ಅನ್ಬಿಟ್ಟು ನಿಂದು ಹೂ ತಿಕ್ಕ ಅಟ್ಟಕ್ಕೆ ಹೋಗೈತೇನೆ. ನಿನ್ನ ಮೊಕ್ಕೆನೇ ಆಗಿತ್ತು, ಹಾಂ ನಿನ್ನ ಬುದ್ಧಿಗೇನೆ ಆಗಿತ್ತು. ಏ ಬೇವರ್ಸಿಲ್ಲ ಹುಡಿ, ಹಾಂ ಗಂಡನ ಜೊತೆ ಕಿರ್ಬೇಕು ಬಿಡ್ಬೇಕು ಅನ್ನೋದು ಬಿಟ್ಟು ಹಾಂ ಇಲ್ಲಿ ರೊಕ್ಕಿಟ್ಟಾನ ಬುಟ್ಟಾನ ಅನ್ಬಿಟ್ಟು ಇವನ್ ಇವನ ಹತ್ರಕ್ಕೆ ಏನಕ್ಕೆ ಬಂದಿದೆ ನೀನು? ಹಾಂ ಎದಕ್ಕೆ ಬಂದಿದೆ ನೀನು?
ಅದೇನಾದ್ರೂ ಆಗಿರ್ಲಿ, ನಿನ್ ತಮ್ಮ ಮಾಡ್ರದ್ ತಪ್ಪೆ. ಹ್ಮ್ ನನ್ ಮಗಳನ್ನ ಕೆಡ್ಸಿ ಇವಾಗ ಈ ಅವಳ ಜೊತೆಕಿದ್ದು ಮದುವೆ ಮಾಡ್ಕೊತೀನಿ ಅಂತ ಮಾತು ಕೊಟ್ಟು ಇನ್ನೊಬ್ಬಕಿನ ಮದುವೆ ಮಾಡ್ಕೊಂಡು ಈಗ ಜೀವನ ಮಾಡ್ತಾನೇನ? ಮತ್ತೆ ನನ್ ಮಗಳು ಹೊಟ್ಟೆ ಒಳಗೆ ಹುಟ್ಟಿರೋದಕ್ಕೆ ಏನ್ ಉತ್ತರ ಕೊಡ್ತಿ?
ನಾನು ಇಲ್ವೇ? ಹ್ಞೂ, ನನ್ನ ಜೊತೆಗೂ ಬಂದು ಬಂದು ಮಕ್ಕತ್ತಿದ್ಲು ನಿನ್ನ ಮಗಳು. ಹ್ಞೂ, ಈಗ ನಾನು ಮದುವೆ ಆಯ್ತೀನಿ, ನಿನ್ನ ಮಕ್ಕಳನ್ನ ತಲೆ ಕೆಡ್ಸ್ಕೊಬೇಡ. ಆ ಮಗುಗೆ ನಾನೇ ತಂದೆ. ಏನು ಕಾಲರ್ಗೆಲ್ಲ ಕೈ ಹಾಕತ್ತಿ, ಇದೆಲ್ಲ ಇಟ್ಕೊಬೇಡ ನನ್ ತಕ. ಹ್ಞೂ, ನಿನ್ನೇನು ಬೇಕಾದ್ರೆ ಮಾಡ್ಬೋದು ನಾನು. ಹ್ಞೂ, ನಿನ್ನ ನಾನೇ ಮುಟ್ಟಿರೋದು ಸರಿಯೇ, ನಾನೇ ಮದುವೆ ಆಗೋದು ಅಷ್ಟೇ.
ಬಿಡೋ, ಕೈ ನೋಯ್ತೈತೆ, ಎಲ್ಕಟ್ ಬಾಡಿಯ ಬಿಡೋ. ಇದೇ ನನ್ನ ಮಕ್ಕಳಾಟ ಅನ್ಕಂಡು ಏನೋ? ನಾನು ನಿನ್ನ ನೋಡೇ ಇಲ್ಲ, ನಾನು ಇವತ್ತೇ ನೋಡ್ತಿರೋದು. ಯಾರೋ ನೀನು? ಏ ಬೇವರ್ಸಿ ಬಿಡೋ, ಕೈ ಬಿಡೋ ಬಿಡೋ. ಹ್ಞೂ ಇವ್ ಗೌಡ್ರು ನನಗೆ ಮೋಸ ಮಾಡಿರೋದು, ಬಿಡೋ ಬಿಡೋ.
ನಿನ್ನ ಹೆಂಗ ಬಿಡ್ಲಿ? ಹ್ಞೂ, ನೀನೇ ತಾನೇ ನನ್ನ ಜೊತೆಗೆ ಬಂದು ಬಂದು ಮಕ್ಕಂತಿತ್ತು. ಅಯ್ಯೋ, ನೀನು ಹಂಗೆ ಗೌಡ್ರ ಮನ್ಯಾಗ ಕೆಲಸ ಮಾಡೋನು ಪುಟ್ಟ, ಹಂಗ ಹಿಂಗ ರೊಕ್ಕಿರೋನು. ಹ್ಞೂ, ಗೌಡ್ರು ಅಷ್ಟು ರೊಕ್ಕ ಕೊಟ್ಟವ್ರು ಇಷ್ಟು ರೊಕ್ಕ ಕೊಟ್ಟವ್ರು ಅಂದ್ಬಿಟ್ಟು ನೀನು ನನ್ನ ತಾನೇ ಮಕ್ಕತ್ತಿದ್ದು. ಇವಾಗ ಬಂದು ಗೌಡ್ರು ಅಂತ ಹೆಸರು ಹೇಳ್ಬಿಟ್ರೆ ಯಾರೇ ಬಿಟ್ಬಿಡ್ತಾರೆ. ಹ್ಞೂ, ಆ ಮಗುಗೆ ತಂದೆ ನಾನೇ.
ಎಲ್ಲಿಗೆ ಬಿಡೆ ಬಿಡೆ ಕೈನ, ಏ ವಾಣಿಯಮ್ಮ ಬಿಡೆ ಬಿಡೆ ನನ್ ಕೈನ, ನನ್ ಮಗಳಿಗೆ ಅನ್ಯಾಯ ಮಾಡ್ಬೇಕನ್ಕೊಂಡಿರೇನ ಬಿಟ್ರೆ.
ಏನೇ ಬಿಡೋದು, ಮುಚ್ಕೊಂಡು ನಿಂತ್ಕಳೆ. ಓ ಬಂದ್ಬಿಟ್ಲಿ ಇಲ್ಲಿ ದರ್ಪ ಧರ್ಮಿಂದ ತೋರ್ಸಕ. ನನ್ನ ಹತ್ರ ಇಟ್ಕೊಳಕ್ ಕೂಡ್ದು. ನಿನ್ನ ಮಗಳು ಯಾವತ್ತಿದ್ರು ಪುಟ್ಟನ ಜೊತೆಗೆ ಇದ್ದವಳು. ಹ್ಞೂ ಪುಟ್ಟನಿಯೇ ಹಾಂ ಗಂಡ ಸರಿಯೇ ತಿಳ್ಕೊಂಬಿಡೋದ್ನ. ಇಲ್ಲ ಇಲ್ಲ, ಹ್ಞೂ ಮಕ್ಕಂಡ್ರೋಲ್ ನನಗೆ ಗೊತ್ತು, ಇವನಲ್ಲ ಇವನಲ್ಲ ಗೌಡನೇ ನನ್ನ ಜೊತೆಗೆ ಇದ್ದಿದ್ದು. ಹ್ಞೂ ಇವರೆಲ್ಲ ಸುಳ್ಳು ಹೇಳಿ ನನ್ನ ಕತೆ ಕಟ್ತಿದಾರೆ ಕಣವ. ಹ್ಞೂ ಈ ಮಗುಗೆ ತಂದೆ ಗೌಡನಿಯೇ ಕಣವ. ಹ್ಞೂ ನಾನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ, ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ನಾನು ನಿನ್ನ ಸುಮ್ಮನೆ ಬಿಡೋಕ್ಕಿಲ್ಲ, ಬಿಡೋ ಕೈ ನಾ ಬಿಡೋ.
ಓಹೋ, ಕಂಪ್ಲೇಂಟ್ ಕೊಡ್ತಾವಂತೆ. ಹ್ಞೂ, ನಮ್ಮೂರು ಹಾಕಿರೋದೆಲ್ಲ ನನ್ನ ಕಡೆಯವರೇ. ಅದೆಲ್ಲಿ ಕೊಟ್ಕೊಂತ ಏನು ಮಾಡ್ಕೊಂತೀಯ ಮಾಡ್ಕೊ ಹೋಗಿಲ್ಲ. ಇಲ್ಲಿ ಯಾರು ಎದ್ರುಕೊಂಡು ನಡ್ಗೋರಿಲ್ಲ. ಹೋಗ್ತಿರ್ಬೋದು ಕಂಪ್ಲೇಂಟ್ ಅಲ್ಲ, ಎಲ್ಲರೂ ಕೊಟ್ಕ. ಹಾಂ, ನಾನು ಕಾಯ್ತಾ ಇದ್ದೀನಿ, ಯಾವ ಕಂಪ್ಲೇಂಟ್ ಕೊಡ್ತೀಯ ಏನು ಮಾಡ್ತೀಯ ಅಂತ ಹೇಳಿ. ಹೋಗು ಪುಟ್ಟನ ಮದುವೆ ಆದ ಒಂದು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇರುತ್ತಾ ಇಲ್ವಾ? ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯ ನೋಡು. ಹ್ಞೂ, ಮದುವೆ ಬೇಕಾ ಇಲ್ಲಾಂದ್ರೆ ತಂದೆಗೆ ಅಪ್ಪ ಬೇಕಾ, ಇಲ್ಲ ಹಂಗ ನಿಂತಿರ್ತೀಯ?
ಹೌದು ಕಣೆ, ನನ್ನ ಮದ್ವೆ ಆಗಿ ನಿನ್ ಮಗುಗ್ ತಂದೆ ನಾನು ಆಯ್ತೀನಿ ಮದ್ವೆ ಆಗಿ. ಹಾಗೆ ನಾನು ನಿನ್ನ ರಾಣಿ ತರ ನೋಡ್ಕೊಂತೀನಿ ಹಾಗೆ.
ಬಿಡೋ ಕೈನ ಬಿಡೋ, ನನ್ನ ಸತ್ರ ನೀನು ಮದುವೆ ಆಗಲ್ವೋ? ಹ್ಞೂ, ಅವ್ನು ಮೋಸ ಮಾಡೋವನೇ ಅವನೇ ಆಗಬೇಕು. ಹ್ಞೂ, ಆಗ್ತಾನೆ, ಆಗತ್ರ ನಾನು ಮಾಡೇ ಮಾಡ್ತೀನಿ. ಅವನಿಗೂ ಮಗಳಿಗೂ ಎರಡು ಬುಟ್ಟು ಕಳಿಸ್ಲ ಪುಟ್ಟ. ಹಾಂ, ಮನೆಯಿಂದ ಹೊರಕ ಎರಡು ಹಾಕಿ ಕಳಿಸು ಸರಿ ಸರಿಯಾಗಿ. ಹಾಂ, ಇವತ್ತು ನನ್ನ ತಮ್ಮಂಗುವೆ ನನ್ನ ತಮ್ಮನ ಹೆಂಡ್ತಿಗುವೆ ಇವತ್ತು ಪ್ರಸ್ತ ಮಾಡಕತ್ತವೆ. ಏನು ಹೇಳೋ, ಪ್ರಸ್ತ ಮಾಡ್ತಾವಿ ಇವತ್ತು, ಶಾಸ್ತ್ರ ಇಟ್ಕೊಂಡಿವಿ, ಬರ್ರಿ ಬೇಕಾದ್ರೆ. ಈ ವಾಣಿ ಎದುರಾಕೊಂಡವ್ರು ಯಾರೂ ಉಳ್ಳಂಗಿಲ್ಲ, ಉಳಿಯಕ್ಕೆ ನಾನು ಬಿಡೋದು ಇಲ್ಲ. ನನ್ನನ್ನು ಗೌಟ್ರು ಅಕ್ಕನ್ನ, ಹಾಂ, ಗೌಟ್ರ ಮನೆ ಹೆಣ್ಮಗಳನ್ನ ಎದುರಾಕೊಳ್ಳೋದು ಈ ಜನ್ಮದಾಗ ಸಾಧ್ಯ ಇಲ್ಲ. <laughs> ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.